ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ಗಿಲ್ಲಿ ನಟ ವಿನ್ನರ್ ಆದ್ರೆ ನಮ್ಮ ಕರಾವಳಿಯ ರಕ್ಷಿತಾ ಶೆಟ್ಟಿ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದಾರೆ. ಈ ಖುಷಿಯನ್ನ ಅವರು ತನ್ನ ಅಜ್ಜಿ ರತ್ನ ಅವರಿಗೆ ಕರೆ ಮಾಡಿ ಹಂಚಿಕೊಂಡಿದ್ದಾರೆ. ಈ ಬಗ್ಗೆ ಮಾತನಾಡಿದ ರಕ್ಷಿತಾಳ ಅಜ್ಜಿ ರತ್ನ ಅವರು, ಮೂರು ತಿಂಗಳ ಬಳಿಕ ಮೊಮ್ಮಗಳ ಧ್ವನಿ ಕೇಳಿ ಖುಷಿಯಾಯಿತು. ನಾನು ಬಿಗ್ ಬಾಸ್ನಲ್ಲಿ ಸೆಕೆಂಡ್ ಬಂದಿದ್ದೇನೆ. ನಾನು ಬಿಗ್ ಬಾಸ್ನಿಂದ ಹೊರಗೆ ಬಂದೆ, ನಾಳೆ ಅಥವಾ ನಾಡಿದ್ದು ಮನೆಗೆ ಬರ್ತೇನೆ ಅಂತ ಹೇಳಿದ್ದು. ಅವಳಿಗೆ ರನ್ನರ್ ಅಪ್ ಆಗಿರೋದು ಸ್ವಲ್ಪ ಬೇಸರ ಇದೆ, ಆದ್ರೆ ನನಗೆ ಖುಷಿ ಇದೆ ಅಂತ ಹೇಳಿದ್ರು.
ಬೆಳಿಗ್ಗೆ ಮಾಡಿದ್ದಾರೆ, ಫೋನ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಏನಂತ ಹೇಳಿದ್ಲು?
ನಾನು ಬಿಗ್ ಬಾಸ್ನಿಂದ ಬಂದಿದ್ದೇನೆ, ಹೊರಗೆ ಬಂದಿದ್ದೇನೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಇದು ಫಸ್ಟಾಗಿ ಬರಲಿಲ್ಲ, ನಾನು ಸೆಕೆಂಡ್ ಆಗಿ ಬಂದಿದ್ದೇನೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಬೇಸರವಾಯ್ತು ಅವಳಿಗೆ, ನನಗೆ ಅದು ಸಂತೋಷ ಆಯಿತು.
ಹ್ಞೂ
ಅಷ್ಟು ಬರುವ ಅಂತ ನಾನು ಎಣಿಸಿರಲಿಲ್ಲ. ಅವಳಿಗೆ ಯಾವುದೊಂದು ಬರುವುದಿಲ್ಲ, ಕನ್ನಡ ಅಂತ ಬರುವುದಿಲ್ಲ ಅಲ್ವಾ, ಅಷ್ಟು ಬಂದಲ್ಲ ಅಷ್ಟೇ ಸಾಕು.
ಹ್ಞೂ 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 ಊರೆಲ್ಲ ಖುಷಿ ಅಲ್ವಾ ತುಂಬ?
ಹಾಂ, ಖುಷಿ ಖುಷಿ. ಹ್ಞೂ ಇಲ್ಲ, ಬರುವಾಗ ಹೇಳ್ತೇನೆ, ನಾಳೆ ಫೋನ್ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಹ್ಞೂ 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 ಮೂರು ತಿಂಗಳ ನಂತರ ಸ್ವರ ಕೇಳ್ತಾ ಇದ್ದೀರಿ.
ಹಾಂ, ಸೂರಗುಡಿ ಕೇಳಿದ್ದು.
ಹಾಂ ಹಾಂ ಹೇ
ನನ್ನ ಹತ್ರ ಮಾತಾಡಿದ ಅಲ್ಲಿ ಕೇಳ್ತೀನಿ, ನನ್ನ ಹತ್ರ ಮಾತಾಡಿ ಮೂರು ತಿಂಗಳಾಯ್ತು.
ಹ್ಞೂ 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 ಭಾಳಷ್ಟು ಖುಷಿ ಅಲ್ವಾ?
ಖುಷಿ ಖುಷಿ, ತುಂಬ ಖುಷಿ.
ಇಲ್ಲಿ ಆಗ ಯಾವಾಗ ಬರ್ತಾ ಇದ್ಲು? ಆಗಾಗ ಬರ್ತಾ ಇದ್ಲಾ? ಯಾವಾಗ ಬರ್ತಾ ಇದ್ಲು ಊರಿಗೆ?
ಎಲ್ಲಿ? ಊರಿಗೆ ಅವಳು ಇಲ್ಲೇ ಇರುವುದು, ಊರಿನಲ್ಲೇ ಹೆಚ್ಚು.
ಹ್ಞೂ
ಮೂರು ವರ್ಷ ಅವರು ಬರ್ತಾ ಹೋಗ್ತಾ ಇದ್ದಾಳೆ. ಬೊಂಬೆಯಲ್ಲಿ ಕಡಿಮೆ, ಹತ್ತು ದಿವಸ, ಮತ್ತೆ ಊರಿನಲ್ಲಿ ಇರುವುದು.
ಹ್ಞೂ ಹ್ಞೂ
ಹ್ಮ್
ಹ್ಞೂ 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 ಇಲ್ಲಿ ಬಂದಾಗ ಏನು ಮಾಡ್ತಿದ್ಲು ಅವಳು ಬಂದಾಗಲೆಲ್ಲ ಇಲ್ಲಿ?
ಅವಳು ಇದು ಯೂಟ್ಯೂಬ್ ಮಾಡ್ತಾರಲ್ಲ, ಅದೇ ಅಂತ ಕೆಲಸಕ್ಕೆ ಹೋಗ್ತಾರೆ, ಬೀಚಿಗೆ ಅಲ್ಲಿಗೆ ಇಲ್ಲಿಗೆ ಎಲ್ಲ ಹೋಗ್ತಾರೆ ಅವರು.
ಯೂಟ್ಯೂಬ್ ಹ್ಞೂ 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 ಹ್ಞೂ
ಹೋಗ್ತಾ ಬರ್ತಾ ಇದ್ದಾರೆ. ಹೆಚ್ಚ ವಿಡಿಯೋ ಮಾಡುವುದು ನಮ್ಮ ಮನೆಯಲ್ಲಿ, ಅಲ್ಲಿ ನಮ್ಮ ಪಡುಬಿದ್ರೆ ಮನೆಯಲ್ಲಿ.
ಹಾಂ ಹ್ಞೂ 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 ಓಕೆ ಓಕೆ.
ಹ್ಮ್ ಅಲ್ಲಿ ಇನ್ನೂ ಮಾಡುವುದು ಕಡಿಮೆ, ಅಲ್ಲೇ ಹೋಗಿ ಮಾಡುವುದು.
ಹ್ಞೂ ಹ್ಞೂ ಈಗ ಯಾವಾಗ ಬರ್ತಾಳಂತ ಕಾಯ್ತಾ ಇದ್ದೀರಿ?
ಹಾ, ಕಾಯ್ತಾ ಇದ್ದೀನಿ.
Okay, thank you.